ಹಾಯ್ ಫ್ರೆಂಡ್ಸ್, ಮಾಮ ನಾನು ಬಂದ್ಬಿಟ್ಟೆ. ಬಾರಪ್ಪ ಅಳಿಯ ಬಾ. ಏನ್ ಮಾಡ್ತಾ ಇದೀಯಾ ಮಾಮ? ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಇದ್ದೀನಿ ಅಳಿಯ. ಸರಿ ಹೇಳ್ ಮಾಮ, ನಾನು ಕೇಳ್ತೀನಿ. ಮೊದಲಿಗೆ ಇದೊಂದು ಒಂಥರ ಮ್ಯಾಟ್ರು. ಹೌದಾ ಮಾಮ? ಹೌದು ಅಳಿಯ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಕ್ರಶ್ನ ವಾಟ್ಸಪ್ ಲಾಸ್ಟ್ ಸೀನ್ ಮತ್ತೆ ಆನ್ ಆಗ್ತದೆ. ಹೌದಾ ಮಾಮ? ಹಂಗಾದ್ರೆ ನಾನು ಈಗ ಸಬ್ಸ್ಕ್ರೈಬ್ ಮಾಡ್ತೀನಿ. ನೀವೇನಾದ್ರೂ ಲೈಕ್ ಮಾಡಿಬಿಟ್ರೆ ಮಾಡಿದ್ರೆ ಮಾಮ, ನಿಮ್ಮ ಇಂಟರ್ನೆಟ್ ಸ್ಪೀಡ್ 2G ಇಂದ ಡೈರೆಕ್ಟ್ 5G+ ಆಗ್ಬಿಡ್ತದೆ. ರಾಕೆಟ್ ಹೊಗೆ ಹೋಗ್ತದಲ್ಲ, ಆ ರೀತಿ ಝುಯ್ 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 ಅಂತ ಹೋಗ್ತದೆ. ಹೌದಾ ಮಾಮ? ಹಂಗಾದ್ರೆ ಈಗೇ ನಾನು ಲೈಕ್ ಮಾಡ್ಬಿಡ್ತೀನಿ. ನೀವೇನಾದರೂ ಕಾಮೆಂಟ್ ಹಾಕಿದ್ರೆ ನಿಮಗೆ ನಾಳೆ ಫ್ರೀ ಆಗಿ ಬೋಂಡ, ಬಜ್ಜಿ, ಕಾಫಿ ಎಲ್ಲ ಹೋಮ್ ಡೆಲಿವರಿ ಆಗ್ತಾವಂತೆ. ಹೌದಾ ಮಾಮ? ಸರಿ, ನಾನೀಗ ಕಾಮೆಂಟ್ ಹಾಕ್ತೀನಿ.
Ting ting ting.
ಆದ್ರೆ ಈ ಮೂರು ನೀವು ಮಾಡಿಲ್ಲ ಅಂದ್ರೆ ನಿಮ್ಮ TV remote ಕಳೆದೋಗೋದು ಫಿಕ್ಸು, ಬ್ಯಾಟ್ರಿ ಕೂಡ ಬ್ಲಾಸ್ಟ್ ಆಗ್ಬಿಡುತ್ತೆ. ಇದು ಮಾತ್ರ ಬೋನಸ್ಸು. ಅಯ್ಯಯ್ಯಮ್ಮ, ಹಂಗಂದ್ರೆ ಯಾರು ಲೇಟ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ. ಇಲ್ಲ ಅಂದ್ರೆ ನಾನೇ ನಾಳೆ ನಿಮ್ಮ ಡ್ರೀಮ್ಗೆ ಬಂದು ಇಡ್ಲಿ ವಾಡೆ ಆರ್ಡರ್ ಮಾಡ್ತೀನಿ. ಸರಿಯಾಗಿ ಹೇಳಿದೆ ಅಳಿಯ. ಸರಿ, ಈಗ ವಿಡಿಯೋ ಎಂಜಾಯ್ ಮಾಡೋಣವಾ? ಹಬ್ಬಬ್ಬಾ, ಟೈಮ್ ಬೇರೆ ಆಗೋಯ್ತು. ಏನ್ ಇವತ್ತು ಬಾಸು ಇನ್ನೂ ಎದ್ದೇಳೇ ಇಲ್ಲ. ಎಬ್ರಿಸನ ಬೇಡ, ಏನಾದ್ರು ಬೈತಾರ? ಸರಿ, ಎಬ್ರಿಸೇ ಬಿಡೋಣ. ಬಾಸು ಬಾಸು ಬಾಸು, ಎದ್ದೇಳು ಬಾಸು, ಹೊಟ್ಟೆ ಬೇರೆ ಹಸಿತೈತೆ, ಎದ್ದೇಳು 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 ಬಾಸು. ಏನ್ ಮೂಷಿಕ, ಯಾಕೆ ನಿದ್ದೆ ಬರ್ಸ್ತಾ ಇದೀಯಾ? ಏನಾಯ್ತು? ಯಾಕೆ ಇವತ್ತು ತುಂಬಾ ಆತುರದಲ್ಲಿದೆಯಾ? ಏನ್ ಬಾಸು, ಮೈಗೆ ಹುಷಾರ್ ಏನಾದ್ರೂ ಇಲ್ಲ ಹೆಂಗೆ? ಚೆನ್ನಾಗೇ ಇದ್ದೀನಿ ಮೂಷಿಕ, ಏನಾಯ್ತು ಹಂಗ್ ಕೇಳಿದೆ? ಏನಿಲ್ಲ ಬಾಸು, ನಾವು ಡೈಲಿ ಹೋಗಿ ನೈವೇದ್ಯ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಬಂದು ಕೈಲಾಸದಲ್ಲಿ ನಿದ್ದೆ ಹೋಗ್ತಾ ಇದ್ವಿ. ಆದ್ರೆ ಇವತ್ತೇನ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ಯಾ? ನೈವೇದ್ಯ ತಿಂದೇ ಇಲ್ಲ, ಹಾಗೆ ನಿದ್ದೆ ಮಾಡ್ತಾ ಇದೀಯಾ? ಅದಕ್ಕೆ ಕೇಳಿದೆ ಹುಷಾರಿಲ್ಲ ಅಂತ. <laughs> ಹಂಗೇನಿಲ್ಲ ಮೂಷಿಕ, ಸ್ವಲ್ಪ ಯಾವ್ದೋ ಯೋಚನೆ ಮಾಡ್ತಾ ಇದ್ದೆ. ಸರಿ, ಅದು ಬಿಟ್ಬಿಡು. ಸರಿ, ನಿಂಗೆ ಹೊಟ್ಟೆ ಹಸ್ತಾ ಇದ್ರೆ ಹೋಗೋಣ ಬಾ. ಅಬ್ಬಾ, ಮತ್ತೆ ಶುರು ಮಾಡಿದ್ರು. ಹೆಂಗೆ ಸ್ವಾಮಿ ನಿಮ್ಗೆ ಹೇಳೋದು? ಏನಾಯ್ತು ಮೂಷಿಕ? ಬಾಸ್, ನಿಮ್ಗೆಲ್ಲ ಗೊತ್ತು ತಾನೆ, ಯಾಕೆ ಈ ರೀತಿ ಆಕ್ಟಿಂಗ್ ಮಾಡ್ತೀರಾ?
ಏನ್ ಮೂಷಿಕ, ಏನಾದ್ರೂ ಸ್ವಲ್ಪ ಹೇಳಿದ್ರೆ ತಾನೇ ನನಗೂ ಗೊತ್ತಾಗೋದು. ಬಾಸು, ಇದು ನಿಮ್ಗೂ ಗೊತ್ತು ತಾನೇ? ಏನ್ ಮೂಷಿಕ ಬಾಸು, ನೀವು ಈ ರೀತಿ ಹಳೆ ಮೂಷಿಕ ವಾಹನದಲ್ಲಿ ಹೋಗ್ತಾ ಇದ್ರೆ ಜನ ಎಲ್ಲ ಬೇಸರಗೊಂಡವ್ರೆ. ನೀವು ಈ ಜನರೇಷನ್ಗೆ ತಕ್ಕಂಗೆ ಮಾಡ್ರನ್ ವೆಹಿಕಲ್ ತಗೊಂಡ್ರೆ ಹೆಂಗಿರುತ್ತೆ ಹೆಂಗಿರುತ್ತೆ ಬಾಸು? ಅಯ್ಯೋ ಮೂಷಿಕ, ನಿನ್ನ ಶ್ರೇಷ್ಠತೆ ನೀನ್ ಮರ್ತು ಬಿಟ್ಟಿದೀಯಾ? ತ್ರಿಪುರಾಸುರನ ದೌರ್ಜನ್ಯ ತಡೆಯಲು ನಿನ್ನಂತ ಒಬ್ಬ ಧೈರ್ಯವಂತ ಬೇಕಿತ್ತಲ್ಲ, ಅದಕ್ಕೋಸ್ಕರ ಯಾರು ಬರ್ಲಿಲ್ಲ. ನೀನೊಬ್ನೇ ತಾನೇ ಮುಂದ್ಗಡೆ ಬಂದೆ, ನೀನೊಬ್ನೇ ತಾನೇ ಅದನ್ನ ಸಾಧಿಸಿದೆ, ಅದಕ್ಕೋಸ್ಕರ ತಾನೇ ನೀನು ನನ್ನ ವಾಹನ ಆದೆ. ಹೌದು ಸ್ವಾಮಿ, ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಆದ್ರೆ ಈಗ ಟ್ರೆಂಡ್ ತಕ್ಕಂಗೆ ನಾವು ಬದಲಾಗ್ಬೇಕು ತಾನೆ. ಏನ್ ಬದಲಾವಣೆ ಆಗಿದೆ ಮೂಷಿಕ? ಬಾಸು, ನಾವು ಸ್ವಲ್ಪ ಸ್ಟೈಲು ಚೇಂಜ್ ಮಾಡ್ಬಿಡೋಣ. ಆಗ ಎಲ್ಲಾರು ನಮ್ಗೆ ಕನೆಕ್ಟ್ ಆಗ್ಬಿಡ್ತಾರೆ, ಎಲ್ಲ ಭಕ್ತರು, ಎಲ್ಲ ಜನಗಳು ಎಲ್ಲಾರು ನಮ್ಗೆ ಕನೆಕ್ಟ್ ಆಗ್ಬಿಡ್ತಾರೆ. ಈಗ ತುಂಬಾ ಮತಗಳು ಬಂದ್ಬಿಟ್ಟು ನಮ್ಮ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಾಗ್ತಾನೆ ಇಲ್ಲ. ಸ್ವಲ್ಪ ಚೇಂಜ್ ಮಾಡ್ಬಿಡೋಣ. ನೋಡ್ ಮೂಷಿಕ, ನಾವೇನಾದ್ರೂ ಸ್ಟೈಲ್ ಬದಲಾಯಿಸಿದ್ರೆ ನಾವು ಧರ್ಮಕ್ಕೋಸ್ಕರ ಮಾಡಿರೋ ಯುದ್ಧಗಳನ್ನೆಲ್ಲ ಅವ್ರು ಮರೆತು ಬಿಡ್ತಾರೆ. ಹಂಗಂದ್ರೆ ಸ್ಟೋರಿ ಸೇಮ್ ಇರ್ಲಿ ಬಸ್, ವೆಹಿಕಲ್ ಮಾತ್ರ ಮಾಡ್ರನ್ ಮಾಡ್ಬಿಡೋಣ. ನಾನೇನಾದ್ರೂ ಮಾಡ್ರನ್ ಮಾಡ್ಬಿಟ್ರೆ ನಿನ್ ಮೇಲೆ ಇರೋ ಭಕ್ತಿ ಎಲ್ಲಾರ್ಗೂ ದೂರ ಹೊರಟೋಗುತ್ತೆ ಮೂಷಿಕ. ಹಂಗಾದ್ರೆ ಅಪ್ಗ್ರೇಡ್ ಮಾಡ್ಬಿಡೋಣ ಬಸ್. ಅಪ್ಗ್ರೇಡ್ ಅಂದ್ರೆ ಹೆಂಗ್ ಮಾಡ್ಬೇಕು ಮೂಷಿಕ? ಏನಿಲ್ಲ ಬಸ್, ತುಂಬಾ ಅಂದ್ರೆ ತುಂಬಾ ಸಿಂಪಲ್. ಈ ಭೂಲೋಕದಲ್ಲೇ ಕಾರ್ ಅಪ್ಗ್ರೇಡ್ ಮಾಡ್ಬಿಟ್ಟು ಎಲೆಕ್ಟ್ರಿಕ್ ಕಾರ್ ಮಾಡ್ಬಿಟ್ಟವ್ರೆ, ಮತ್ತೆ ಬೈಕ್ ನ ಅಪ್ಗ್ರೇಡ್ ಮಾಡ್ಬಿಟ್ಟು ಎಲೆಕ್ಟ್ರಿಕ್ ಬೈಕ್ ಮಾಡ್ಬಿಟ್ಟವ್ರೆ. ಇದೇ ತರ ನಾವು ಮೂಷಿಕನ Electric ಮೂಷಿಕ ಮಾಡ್ಬಿಡೋಣವಾ? ಐಡಿಯಾ ತುಂಬಾ ಚೆನ್ನಾಗಿದೆ ಮೂಷಿಕ, ಅದೇ ರೀತಿ ಮಾಡೋಣ ಬಿಡು. ಸರಿ, ಈಗ್ಲಾದ್ರೂ ನೈವೇದ್ಯ ಸ್ವೀಕರಿಸೋಕೆ ಹೋಗೋಣ ಮೂಷಿಕ. ಬಾಸು, ಅವಾಗ್ಲೇ ಏನೋ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಏನದು? ಹಾ ಮೂಷಿಕ, ಇವಾಗ ನನ್ ಬರ್ತ್ಡೇ ಹತ್ರ ಬಂದ್ಬಿಡ್ತಲ್ವಾ, ಎಲ್ಲಾರು ನನ್ ಬರ್ತ್ಡೇ ಮಾಡ್ತಾರೆ. ಆದ್ರೆ ನಾನು ಯಾರಿಗೆ ಗಿಫ್ಟ್ ಕೊಡ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ಗಿಫ್ಟಾ? ಅದಕ್ಕೆ ಯಾಕೆ ಬಾಸು ಅಷ್ಟು ಯೋಚನೆ ಮಾಡ್ತೀರಾ? ನಾನಿದ್ದೀನಲ್ವಾ, ನನ್ಗೆ ಕೊಟ್ಬಿಡಿ. ನಿಮ್ಗೆ ಯಾಕೆ ಮೂಷಿಕ? ಬಾಸು ಹಿಂಗ್ ಕೇಳ್ತಾ ಇದೀಯಾ? ನಿಮ್ ಲೈಫ್ ಲಾಂಗ್ ಡ್ರೈವರ್ ನಾನ್ ತಾನೆ. ನಿಮ್ ಭಕ್ತರು ಬರ್ತಾರೆ, ಒಂದೆರಡು ಪೂಜೆ ಮಾಡ್ತಾರೆ, ಒಂದೆರಡು ಹೂವಾರ ಹಾಕ್ತಾರೆ, ಆಮೇಲೆ ಅವ್ರು ಏನಾದ್ರು ಮಾಡ್ತಾರ? ನಾನಾದ್ರೆ ನಿಮ್ಮನ್ನ ಹೊರ್ತೀನಿ, ನಿಮ್ಮನ್ನ ಅಲ್ಲಿಂದ ಇಲ್ಲಿ ಕರ್ಕೊ ಬರ್ತೀನಿ, ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಇದನ್ನೆಲ್ಲ ನಾನು ಮಾಡ್ತೀನಲ್ವಾ? ಹೌದು ಮೂಷಿಕ, ಆದ್ರೆ ಗಿಫ್ಟ್ ಕೊಡೋದು ಸೇವೆ ಮಾಡ್ದವ್ರಿಗಲ್ವಲ್ಲ. ಹಂಗಂದ್ರೆ ಯಾರು ಕೊಡೋಣ ಅಂತಿದ್ರ ಬಾಸು? ನೋಡ್ ಮೂಷಿಕ, ಗಿಫ್ಟ್ ಕೊಡೋದು ಸಹಾಯ ಮಾಡ್ದವ್ರಿಗೆ, ಧರ್ಮವನ್ನು ಕಾಪಾಡ್ದವ್ರಿಗೆ, ನಿತ್ಯ ಕಷ್ಟ ಪಡೋರ್ಗೆ ನಾವು ಗಿಫ್ಟ್ ಕೊಡ್ತೀವಿ. ಓಹೋ, ನೀವು ಸಹಾಯ ಮಾಡ್ದವ್ರಿಗೆ, ಧರ್ಮದಲ್ಲಿದ್ದವ್ರಿಗೆ, ಕಷ್ಟ ಪಡೋರ್ ತಾನೇ ಕೊಡ್ತೀರಾ. ನಾನು ಸಹಾಯ ಮಾಡಿದ್ದೀನಿ ಬಾಸು, ನಾನು ಹೇಳ್ತೀನಿ, ನೀನ್ ಲಿಸ್ಟ್ ಬರ್ತ್ಕೋ. ಮೊದ್ಲಿಗೆ ಬೆಳಿಗ್ಗೆ ಆದ್ರೆ ನಿಮ್ಮನ್ನ ರೈಡ್ ಕರ್ಕೊಂಡು ಹೋಗ್ತೀನಿ ಬಾಸು, ಅದು ನಿಮ್ಗೆ ಸಹಾಯ ಅಲ್ವೇ?
ಎರಡನೇದು ಬಂದು, ನೀವು ಯುದ್ಧಕ್ಕೆ ಏನಾದ್ರು ಹೋದ್ರೆ ನಿಮ್ಗೆ ವೆಪನ್ಸ್ ತಂದು ಕೊಡ್ತೀನಲ್ವಾ? ಮತ್ತೆ ನಿಮ್ಗೆ ತ್ರಿಪುರಾಸುರನ ಕತೆ ನೆನಪಿದೆಯಾ? ನಾನು ಇಲ್ಲಿಲ್ಲ ಅಂದ್ರೆ ನಿಮ್ ರಥ ಅವತ್ತು ಹೆಂಗ್ ಮುಂದ್ಗಡೆ ಹೋಗ್ತೈತೆ ಹೇಳು? ಮತ್ತೆ ನಿಮ್ಮನ್ನ ಹೊಟ್ಟೆ ಮೇಲೆ ಕುಳ್ಸ್ಕೊಂಡು ರೇಸ್ ಏನಾದ್ರು ಇಟ್ಬಿಟ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಬಾಸು, ನಾನೇ ಆ ರೇಸಲ್ಲಿ ಗೆಲ್ಲೋದು ಬಾಸು. <laughs> ಅಯ್ಯೋ ಮೂಷಿಕ, ಎಲ್ಲ ನೆನಪಿದೆ ನನಗೆ. ತ್ರಿಪುರಾಸುರ ನೆನಪು ಇದ್ದಾನೆ, ನಿನ್ನಿಂದಲೇ ಶಿವನ್ ರಥ ರಿಪೇರ್ ಆಯ್ತು. ಹೌದು ಅಲ್ವಾ ಬಾಸು? ಹಂಗಾದ್ರೆ ಗಿಫ್ಟ್ ಕೊಡಿ. ಮೂಷಿಕ, ನೀನ್ ಎಷ್ಟು ಕೇಳಿದ್ರು ಕೇಳಂಗಿಲ್ಲ. ಸರಿ, ನಾನು ನಿನಗೆ ಒಂದು ಪರೀಕ್ಷೆ ಕೊಡ್ತೇನೆ, ನೀನು ಆ ಪರೀಕ್ಷೆಯಲ್ಲಿ ಗೆದ್ರೆ ನಿನಗೆ ಗಿಫ್ಟ್ ಕೊಡ್ತೀನಿ ಮೂಷಿಕ. ಯಾವ ರೀತಿ ಪರೀಕ್ಷೆ ಕೊಡ್ತೀರಾ ಬಾಸು? ಅವಾಗ ತಾನೇ ನೀನು ಹೇಳ್ದಲ್ವಾ ಮೂಷಿಕ, ಸ್ಟೈಲ್ ಬದಲಾಯಿಸೋಣ ಅಂತ. ಸರಿ, ಅದನ್ನೇ ಮಾಡು. ಗೊತ್ತಾಗ್ಲಿಲ್ಲ ಬಾಸು, ಏನೊಂದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀಯಾ? ನೋಡ್ ಮೂಷಿಕ, ನನ್ನ ಕೋಟ್ಯಾಂತರ ಭಕ್ತರಲ್ಲಿ ನಿನಗೆ ಒಬ್ಬನ್ನ ನೋಡಿಸ್ತೀನಿ. ಅವನು ಧರ್ಮ ಮಾರ್ಗ ಬಿಡಬೇಕು, ಸುಳ್ಳು ಹೇಳ್ಬೇಕು, ಅವನ ಸ್ವಾರ್ಥ ಅವ್ನು ನೋಡ್ಕೋಬೇಕು. ಈ ರೀತಿ ಮಾಡಿದ್ರೆ ನೀನು ಗಿಫ್ಟ್ ಕೇಳ್ದಲ್ಲ Electric Mooshika ಅಂತ, ಅದನ್ನ ನಿಂಗೆ ಗಿಫ್ಟಾಗಿ ಕೊಡ್ತೀನಿ. ಆದರೆ ಅವನು ಸ್ವಾರ್ಥ ನೋಡ್ಕೊಂಡಿರ, ಅವನು ಎಲ್ಲರಿಗೂ ಸಹಾಯ ಮಾಡಿಕೊಂಡು ಧರ್ಮ ಮಾರ್ಗದಲ್ಲೇ ಇದ್ರೆ ಅವನಿಗೆ ಒಂದು ಗಿಫ್ಟ್ ಕೊಡ್ತೀನಿ. ಏನಂತೀಯ? ಓಕೆನಾ? ಸರಿ ಬಾಸು, ಹಂಗಾದ್ರೆ ಅವನು ಯಾರು ಬಾಸು? ಅಲ್ಲಿ ನೋಡು, ಅವನೇ.